ಬಿಗ್ ಬಾಸ್ 10ನೇ ವಾರದಲ್ಲಿ ಮಸ್ತ್ ಮಜಾ ಟಿವಿಯು ಜನರ ವೋಟ್ನಿಂದ ಗೆದ್ದು ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿದೆ. ಹೌದು, ಮಸ್ತ್ ಮಜಾ ಟೀಮ್ನಲ್ಲಿದ್ದ ರಜತ್, ಮೋಕ್ಷಿತಾ, ಧನ್ರಾಜ್, ಚೈತ್ರ, ಹನುಮಂತ ಹಾಗೂ ಶಿಶಿರ್ ಈ 6 ಜನರು ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿದ್ದು, ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಜೋಡಿಯಾಗಿ ಆಡಬೇಕಾಗಿದ್ದು, ಗೆದ್ದ ತಂಡವು ಅಪೋಸಿಟ್ ತಂಡದಲ್ಲಿದ್ದ ಸದಸ್ಯರನ್ನ ತಮ್ಮ ಜೊತೆ ಆಡುವಂತೆ ಮನವೊಲಿಸಬೇಕಾಗಿತ್ತು. ಅದೇ ರೀತಿ ಹನುಮಂತ ಅವರು ಮಂಜು ಅವರನ್ನ ಜೋಡಿ ಮಾಡಿಕೊಂಡಿದ್ದಾರೆ ಹಾಗೂ ರಜತ್ ಅವರಿಗೆ ತ್ರಿವಿಕ್ರಮ್ ಅವರು ಜೋಡಿಯಾಗಿದ್ದಾರೆ. ಇನ್ನು ಶಿಶಿರ್ ಅವರಿಗೆ ಭವ್ಯ ಅವರು ಜೋಡಿಯಾಗಿದ್ದು, ಚೈತ್ರ ಅವರಿಗೆ ಐಶ್ವರ್ಯ ಅವರು ಜೋಡಿಯಾಗಿದ್ದಾರೆ. ಇನ್ನು ಉಳಿದವರು ಧನ್ರಾಜ್, ಮೋಕ್ಷಿತಾ, ಗೋಲ್ಡ್ ಸುರೇಶ್ ಹಾಗೂ ಗೌತಮಿ ಈ 4 ಸದಸ್ಯರು ಜೋಡಿಯಾಗಿ ಆಡಬೇಕಾಗಿತ್ತು. ಆದರೆ ಸುರೇಶ್ ಅವರಿಗೆ ಆರೋಗ್ಯ ಸರಿ ಇಲ್ಲದ ಕಾರಣದಿಂದ ಅವರು ಆಡುವಂತಿಲ್ಲ. ಇನ್ನು ಉಳಿದದ್ದು ಮೋಕ್ಷಿತಾ, ಧನ್ರಾಜ್ ಹಾಗೂ ಗೌತಮಿ. ಈ ಮೂವರಲ್ಲಿ ಒಂದು ಜೋಡಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡಬೇಕಾಗಿತ್ತು. ಆದರೆ ಮೋಕ್ಷಿತಾ ಅವರು, ನಾನು ಗೌತಮಿ ಜೊತೆ ಜೋಡಿಯಾಗಿ ಆಡಲ್ಲ, ಅವರಿಂದ ನಾನು ಕ್ಯಾಪ್ಟನ್ ಆಗ್ಬೇಕು ಅಂದ್ರೆ ಆ ಕ್ಯಾಪ್ಟನ್ಸಿ ನನಗೆ ಬೇಡ, ಇದರಿಂದ ನಾಳೆನೇ ನನಗೆ ಮನೆಗೆ ಕಳಿಸಿದ್ರು ಸಹ ನಾನು ಹೋಗೋಕೆ ರೆಡಿ ಎಂದು ಸಹ ಹೇಳುತ್ತಾರೆ. ಇದರಿಂದಾಗಿ ಬಿಗ್ ಬಾಸ್ ಮೋಕ್ಷಿತಾ ಅವರಿಗೆ ದೊಡ್ಡ ದೊಡ್ಡ ನಿರ್ಧಾರದ ಜೊತೆ ಅದಕ್ಕೆ ತಕ್ಕ ಬೆಲೆ ಸಹ ಕಟ್ಟಬೇಕಾಗುತ್ತೆ ಅನ್ನೋ ಮಾತನ್ನು ಸಹ ಹೇಳುತ್ತಾರೆ. ಸೊ ಇದರ ಅರ್ಥ ಈ ವಾರ ಮೋಕ್ಷಿತಾ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಆಡುವಂತಿಲ್ಲ. ಇನ್ನು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನು ಆಡುವ ಅವಕಾಶ ಧನ್ರಾಜ್ ಅವರಿಗೆ ಸಿಕ್ಕಿದ್ದು, ಧನ್ರಾಜ್ ಹಾಗೂ ಗೌತಮಿ ಅವರು ಜೋಡಿಯಾಗಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡಲಿದ್ದಾರೆ. ಹೌದು, ಮೋಕ್ಷಿತಾ ಅವರ ಈ ನಿರ್ಧಾರದಿಂದಾಗಿ ಅವರು ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಆಡುವಂತಿಲ್ಲ. ಇನ್ನು ಬಿಗ್ ಬಾಸ್ ಅವರಿಗೆ ಕ್ಯಾಪ್ಟನ್ಸಿ ಟಾಸ್ಕ್ನ ಉಸ್ತುವಾರಿಯನ್ನು ನೀಡಿದ್ದಾರೆ. ಆದ್ದರಿಂದ ವೈಯಕ್ತಿಕ ಕಾರಣ ಇಟ್ಟುಕೊಂಡು ಮೋಕ್ಷಿತಾ ಅವರು ಕ್ಯಾಪ್ಟನ್ಸಿ ಟಾಸ್ಕ್ನಿಂದಲೇ ಹೊರಗುಳುವ ನಿರ್ಧಾರ ಮಾಡಿರೋದು ತಪ್ಪೋ ಸರಿನೋ ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.